ಆಗಿರು ಅಂತ ಹೇಳ್ತಾರೆ. ಹಂಗ ನಾವು ಸದಾ ಕನ್ನಡಿಗರಾಗಿರೋಣ. ನಾವು ಎಲ್ಲಿಗೂ ಎಂದಿಗೂ ಏನಪ್ಪಾ ಅಂದ್ರೆ ಕನ್ನಡ ಮಾತೆಯನ್ನ ಬಿಟ್ಕೊಡೋ ಅಭಿಪ್ರಾಯನೇ ಇಲ್ಲ. ಕನ್ನಡ ಭಾಷೆಯನ್ನು ಮರೆಯುವಂಥದ್ದು ಆಗಿರ್ಬಾರ್ದು. ಏನ್ ಮಾತಾಡೋರು ಇಂಗ್ಲಿಷ್ ಸರ್, ನಾವು ಇಂಗ್ಲಿಷ್ ಮೀಡಿಯಂ ಕಲಿಯಾಕತ್ತೀವಿ, ಕನ್ನಡ ಆಗ್ಬೇಕ್ರಿ. ಇಂಗ್ಲಿಷನ್ನು ಕಲೀರಿ, ಜೊತೆಗೆ ಕನ್ನಡವನ್ನು ಉಳಿಸ್ರಿ. ಕನ್ನಡವನ್ನು ನೋಡ್ರಿ, ಇವತ್ತು ಇಂಗ್ಲಿಷ್ ಶಾಲೆಗಳು ಬಹಳಷ್ಟು ಇಂಗ್ಲಿಷ್ ಶಾಲೆಗಳು ಪ್ರಾರಂಭ ಆಗ್ಯಾವ. ಇಂಗ್ಲಿಷ್ ಬೇಕು ಬೇಕು ಅಂತೇಳಿ ಲಕ್ಷಾಂತರ ರೂಪಾಯಿ ಕೊಟ್ಟು ಇಂಗ್ಲಿಷ್ ಕಲ್ಸಕತ್ತಾರ. ಹಂಗಾಗಿ ಏನಪ್ಪಾ ಅಂದ್ರೆ ಇವತ್ತು ಬೆಂಗಳೂರುಗಳಲ್ಲಿ ಏನಪ್ಪಾ ಅಂದ್ರ ನಾವು ಹೋಗಿ ಭಾಷೆಯನ್ನ ಮಾತನಾಡ್ಬೇಕಾರೆ ಅಲ್ಲಿ ಆ ಕನ್ನಡ ಭಾಷೆ ಮಾತಾಡೋರು ಅಂದ್ರೆ ಕನ್ನಡ ಅಂದ್ರೆ ಒಂಥರ ಟ್ರೀಟ್ ಮಾಡ್ತಾರೆ ಬೆಂಗಳೂರಲ್ಲಿ. ನಮ್ಮ ಕರ್ನಾಟಕದ ರಾಜಧಾನಿ ಒಳಗನೆ ಕನ್ನಡಕ್ಕೆ ಬೆಲೆ ಇರ್ಲಾರ್ದಂತ ಪರಿಸ್ಥಿತಿ ಬರ್ತಾ ಇದೆ. ಅಲ್ಲಿ ಇಂಗ್ಲಿಷಿಗೆ ಬಹಳಷ್ಟು ವ್ಯಾಮೋಹಕ್ಕೆ ಒಳಗೋಗ್ತೈತವ. ಇವತ್ತು TV ಮಾಧ್ಯಮಗಳು ಸಹ ಇವತ್ತು ಕನ್ನಡ ಭಾಷೆಯನ್ನು ಬಿಟ್ಟು ಬೇರೆ ಭಾಷೆಗಳ ಪ್ರಚಾರದಲ್ಲಿ ತೊಡಗಿದಾರ. ಇಂಗ್ಲಿಷ್ ಮಾತಾಡೋದು ಒಂದು ಪ್ರತಿಷ್ಠೆ ಭಾಷೆ ಅನ್ಕೊಂಡ್ಬಿಟ್ಟಾರ ಅವರು. ಏ ನಮ್ಮದು ಇಂಗ್ಲಿಷ್ ಪ್ರತಿಷ್ಠೆ ಭಾಷೆ, ಕನ್ನಡ ಮಾತಾಡೋರು ಅನ್ನುವಂಥ ಅಭಿಪ್ರಾಯ ಹಿಂಗಿದಾವ. ಆದ್ರೂ ಸಹ ನಾವು ಎದೆಗುಂದದೆ ನಮ್ಮ ಭಾಷೆಯನ್ನ, ನಮ್ಮ ಭಾಷೆ ವಿಷಯಕ್ಕೆ ಬಂದಾಗ ನಾವು ಯಾವಾಗಲೂ ಸದಾ ನಾವು ಹೋರಾಡುವಂಥದ್ದು ಮನಸ್ಥಿತಿ ಇರಬೇಕಾಗ್ತದೆ. ಈ ಭಾಷೆ ಉಳಿದ್ರ ನಾವು ಮುಂದಿನ ಒಂದು ಜನಾಂಗಗಳಿಗೆ, ಮುಂದಿನ ಒಂದು ಜನರೇಷನ್ಗೆ ನಾವು ಕನ್ನಡ ಭಾಷೆಯನ್ನ ಬಿಟ್ಟು ಹೋಗ್ಬೇಕಾಗಿದೆ. ಈ ಭಾಷೆಯನ್ನ ನಾವೇನಾದ್ರು ಮರ್ತೀವಿ ಅಂದ್ರ ಇದು ಇಲ್ಲೇ ಅಳಿದು ಹೋಗ್ತದೆ. ಅಳಿದೋಗುವಂತ ಕೆಲಸ ಆಗ್ಬಾರ್ದು. ಯಾಕಂದ್ರೆ ಈಗ ಸಾವಿರಾರು ವರ್ಷಗಳಿಂದ ಏನ್ ಮಾಡಿದಾರಪ್ಪ, ಇದು ನೂರಾರು ವರ್ಷಗಳಿಂದ ಈ ಭಾಷೆಯನ್ನ ನಾವು ಬೆಳೆಸ್ಕೊಂತ ಬಂದೀವಿ. ಅದನ್ನು ಉಳಿಸುವಂತ ಕೆಲಸವನ್ನು ಪ್ರತಿಯೊಬ್ಬ ಪುಟಾಣಿಗಳು, ಪ್ರತಿಯೊಬ್ಬ ಪ್ರಜೆಗಳು ಮಾಡ್ಬೇಕಾಗ್ತದೆ. ಸರಿನಾ? ಓಕೆ. ಹಾಗಾಗಿ ಈ ಒಂದು ಕನ್ನಡ ರಾಜ್ಯೋತ್ಸವದ ಒಂದು ಸಂಭ್ರಮಾಚರಣೆಯಲ್ಲಿ ಆಗಮಿಸಿ ನಮ್ಮ ಶಾಲೆಯಲ್ಲಿ ಏನಪ್ಪಾ ಅಂತಂದ್ರೆ ಎಲ್ಲಾ ಶಿಕ್ಷಕಿಯರಿಗೂ ಸಹ ಏನಪ್ಪಾ ಅಂದ್ರೆ ಧನ್ಯವಾದಗಳು. ಅದೇ ರೀತಿಯಾಗಿ ನಿನ್ನೆಯಿಂದ ಏನಪ್ಪಾ ಅಂದ್ರೆ ಇದೆಲ್ಲ ಒಂದು ಕಾರ್ಯಕ್ರಮದ ಒಂದು ಕಾರ್ಯಕ್ರಮಕ್ಕೆ ತಯಾರಿ ಮಾಡ್ಲಿಕ್ಕೆ ಪುಟಾಣಿ ಮಕ್ಕಳು ಎಲ್ಲ ವಿದ್ಯಾರ್ಥಿಗಳು ಏನ್ ಮಾಡಿದಾರ, ಸಾಕಷ್ಟು ಶ್ರಮಿಸಿದಾರ. ಆ ಎಲ್ಲಾ ಪುಟಾಣಿಗಳಿಗೂ ಸಹ ವಂದಿಸುತ್ತಾ ಹಾಗೂ ಈ ಒಂದು ಕಾರ್ಯಕ್ರಮಕ್ಕೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಹಕರಿಸಿರುವಂತ ಎಲ್ಲರಿಗೂ ಧನ್ಯವಾದವನ್ನು ತಿಳಿಸುತ್ತಾ ಈ ಒಂದು ಕಾರ್ಯಕ್ರಮದ ಅನಿಸಿಕೆಯನ್ನ ವ್ಯಕ್ತಪಡಿಸಲಿಕ್ಕೆ ಒಂದು ಅವಕಾಶ ಮಾಡಿಕೊಟ್ಟಿರುವಂತ ಈ ವೇದಿಕೆ ವಂದಿಸುತ್ತಾ, ಜೈ ಕರ್ನಾಟಕ, ಜೈ ಭಾರತಾಂಬೆಯನ್ನು ನೆನೆಸುತ್ತಾ ಈ ಒಂದು ಎರಡು ಅನಿಸಿಕೆಯನ್ನು ಮುಗಿಸ್ತೀನಿ. ವಂದನೆಗಳು.